ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಕೂಡ ಮಾಸ್ಕ್ ಮ್ಯಾನ್ ಚಿನ್ನಯ್ಯಗೆ SIT ಅಧಿಕಾರಿಗಳು ಡ್ರಿಲ್ ಮಾಡ್ತಿದ್ದಾರೆ. ನಿನ್ನೆ ತಡರಾತ್ರಿವರೆಗೂ ಚಿನ್ನಯ್ಯನ ವಿಚಾರಣೆ ಆಗಿದೆ. ವಿಚಾರಣೆಯ ಸಂದರ್ಭದಲ್ಲಿ ಪ್ರಶ್ನೆಗಳ ಸುರಿಮಳೆಗೈದಿದ್ದಾರೆ. ಇವತ್ತು ಮತ್ತೆ ಚಿನ್ನಯ್ಯನಿಗೆ ಮೆಡಿಕಲ್ ಟೆಸ್ಟ್ ಬಳಿಕ SIT ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇರೋದು. ದಕ್ಷಿಣ ಕನ್ನಡದ ಬೆಳ್ತಂಗಡಿಯಲ್ಲಿರುವಂತಹ SIT ಠಾಣೆ, ಅಲ್ಲೇ SIT ಕಚೇರಿ ಇರೋದು. ವಿಚಾರಣೆಯ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದಾರೆ SIT ಅಧಿಕಾರಿಗಳು. ತಲೆಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ತಿರುವು ಸಿಗ್ತಾ ಇದೆ. ಸದ್ಯ ದೂರುದಾರನ ಸ್ಥಾನದಲ್ಲಿ ಇದ್ದಂಥವನು ಈಗ ಆರೋಪಿಯಾಗಿದ್ದಾನೆ ಚಿನ್ನಯ್ಯ, CN Chinnaiah. ಈತನ ಡೀಟೇಲ್ಸ್ ಕೂಡ ಈಗ ಗೊತ್ತಾಗಿದೆ. ಅದೇ ಗ್ರಾಮಸ್ಥನಾಗಿದ್ದ, ಅಲ್ಲೇ ಕೆಲಸ ಮಾಡ್ಕೊಂಡಿದ್ದ. ಈತನನ್ನ ಇನ್ಯಾರೋ ಬ್ರೈನ್ ವಾಶ್ ಮಾಡಿದ್ದಾರೆ, ಈತನಿಗೆ ಹಿಂಗೆ ಹೇಳು, ಇದೇ ರೀತಿ ಮಾತನಾಡು, ಇಂಥದ್ದೇ ಸ್ಟೇಟ್ಮೆಂಟ್ ಕೊಡು ಅಂತೇಳಿ ಹೇಳ್ಕೊಟ್ಟಿದ್ದಾರೆ. ಇದೆಲ್ಲವೂ ಕೂಡ ಆತನೇ ಬಾಯಿ ಬಿಟ್ಟಿರುವಂತಹ ಮಾಹಿತಿ. ಸದ್ಯ ಈತನನ್ನ ನಿರಂತರವಾಗಿ ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ ಅಧಿಕಾರಿಗಳು. ಒಂದು ತಿಂಗಳಿಂದ ನಡೆದಿರುವಂತಹ ವಿಚಾರಣೆ, ತನಿಖೆ, ಕಾರ್ಯಾಚರಣೆ ಇದೆಲ್ಲವೂ ಕೂಡ ಹೊಳೆಯಲ್ಲಿ ಹುಣಸೆ ಹಣ್ಣು ಕಳ್ದಿದಂತ ಆಗ್ಬಾರ್ದು. ಹೀಗಾಗಿ ಈತನ ನಿಜವಾದ ಮುಖ ಏನು, ಈತನ ಜೊತೆಗೆ ಯಾರ್ಯಾರಿದ್ದಾರೆ, ಈತನಿಗೆ ಇದೆಲ್ಲವನ್ನು ಕೂಡ ಹೇಳ್ಕೊಟ್ಟಿದ್ಯಾರು, ಈ ತಲೆಬುರುಡೆ ಪ್ಲಾನ್ ಅನ್ನ ಕೊಟ್ಟಿದ್ಯಾರು, ಇಂಥ ರೀತಿಯ ಒಂದು ಕೇಸನ್ನ ತರಬೇಕು, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು, ನ್ಯಾಯಾಲಯಕ್ಕೆ ಹೋಗಿ ಹೇಳಿಕೆಯನ್ನ ಕೊಡ್ಬೇಕು ಅಂತ ಈತನಿಗೆ ಅನ್ಸಿದ್ಯಾಕೆ, ಹೇಳ್ಕೊಟ್ಟಿದ್ಯಾರು, ಇದೆಲ್ಲವೂ ಕೂಡ ಬಯಲಿಗೆ ಬರಲೇಬೇಕು. ಸದ್ಯ ಅಲ್ಲಿ ಹೆಣ ಹೂತಿಟ್ಟಿದ್ದೀನಿ, ಇಲ್ಲಿ ಹೆಣ ಹೂತಿಟ್ಟಿದ್ದೀನಿ ಅಂತ SIT ಅಧಿಕಾರಿಗಳ ಸಮಯ ಹರಣ ಮಾಡಿದ್ದಲ್ಲದೆ ಸಾಕಷ್ಟು ಹಣವೂ ವೇಸ್ಟ್ ಆಗಿದೆ ಈತನಿಂದ. ಬಟ್ ಈತ ಈಗ ಹೇಳುವಂತ ಹೇಳಿಕೆಗಳು, ಕೊಡುವಂತ ಮಾಹಿತಿಗಳು ಈ ಕೇಸ್ಗೆ ಯಾವ ರೀತಿಯಾಗಿ ಪುಷ್ಟಿ ನೀಡ್ತವೆ, ಯಾವ ರೀತಿ ಬಲ ತುಂಬ್ತವೆ, ಯಾವ ರೀತಿ ಲೀಡ್ ಕೊಡ್ತವೆ, ಅದನ್ನ ನಾವು ಗಮನಿಸಬೇಕಿದೆ. ಸದ್ಯ ಆತನನ್ನ ಮತ್ತೆ ವಿಚಾರಣೆಗೆ ಒಳಪಡಿಸಲಾಗಿದೆ. ಚಿನ್ನಯ್ಯನನ್ನ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಿ, ಅಂದ್ರೆ ವೈದ್ಯಕೀಯ ತಪಾಸಣೆಯನ್ನ ಮಾಡಿಸಿ ಮತ್ತೆ ಈಗ ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇದ್ದಾರೆ. ಪ್ರಣವ್ ಮೊಹಾಂತಿ ಅವರ ನೇತೃತ್ವದಲ್ಲಿ SIT ತಂಡ ರಚನೆ ಆಗಿತ್ತು. SP ಆಗಿದ್ದಂಥ ಸ್ಟೆಲ್ಲಾ ವರ್ಗೀಸ್ ಅವರು ಇರ್ಬೋದು, ಪ್ರಣವ್ ಮೊಹಾಂತಿ ಇರ್ಬೋದು, ಅದೇ ರೀತಿಯಾಗಿ ಅನೇಕ ಅಧಿಕಾರಿಗಳು ಇದ್ದಂಥ ತಂಡ ಇದಾಗಿತ್ತು. ಬಹಳ ವಿಚಾರಣೆಯನ್ನ ಸೂಕ್ಷ್ಮವಾಗಿ ಮಾಡ್ತಾ ಇದ್ರು, ಕಾರ್ಯಾಚರಣೆನೂ ಕೂಡ ವೇಗವಾಗಿ ನಡೆದಿತ್ತು. ಎಲ್ಲೂ ಸಮಯಹರಣ ಮಾಡ್ತಾ ಇರಲಿಲ್ಲ ಅಧಿಕಾರಿಗಳು. ಪ್ರತಿನಿತ್ಯವೂ ಕೂಡ ಕಾರ್ಯಾಚರಣೆ, ಮಳೆ ಬಂದ್ರೂ ಕೂಡ ಕಾರ್ಯಾಚರಣೆ ಮಾಡ್ತಾ ಇದ್ರು. ಆ ಗುಂಡಿಗಳಲ್ಲಿ ಬಂದು ನೀರಿನ ಒರೆತಾ ಇದ್ರೂ ಕೂಡ ಕಾರ್ಯಾಚರಣೆ ನಡೆದಿತ್ತು, GPR ವ್ಯವಸ್ಥೆಯನ್ನ ಮಾಡಿಕೊಂಡಿದ್ರು. ಇಷ್ಟೆಲ್ಲ ಆದ್ರೂ ಕೂಡ ಅಲ್ಲಿ ಏನು ಸಿಕ್ಕಿಲ್ಲ. ಮತ್ತೊಂದು ಕಡೆ FSL ರಿಪೋರ್ಟ್ಗಳು ಬರೋದು ಬಾಕಿ ಇದೆ. ಅದರ ಬೆನ್ನಲ್ಲೇ ಚಿನ್ನಯ್ಯನ ಮುಖವಾಡ ಈಗ ಬಯಲಾಗಿದೆ. ತಾನು ಹೇಳಿದ್ದೆಲ್ಲವೂ ಬುರುಡೆ, ಕಟ್ಟುಕತೆ ಅಂತ ಆತ ಒಪ್ಕೊಂಡಿದ್ದಾನೆ. ಮತ್ತೊಂದ್ ಕಡೆ ಆತನನ್ನ ಈಗ ತನಿಖೆಗೆ ಒಳಪಡಿಸಿದ ಸಂದರ್ಭದಲ್ಲಿ ಇನ್ನೇನಾದ್ರೂ ಮಾಹಿತಿ ಕೊಡ್ತಾನ ಆತ? ಅಂದ್ರೆ ಇಷ್ಟೆಲ್ಲ ಮಾಡೋದಕ್ಕೆ ಒಂದು ಮೋಟಿವ್ ಇರ್ಬೇಕಲ್ಲ, ಉದ್ದೇಶ ಏನಿಟ್ಕೊಂಡಿದ್ದ? ಧಾರ್ಮಿಕ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತಾನ? ನಿಜಕ್ಕೂ ಆತನಿಗೆ ಜೊತೆಲಿದ್ದಂಥವ್ರು ಬೇರೆ ಏನಾದ್ರೂ ಉದ್ದೇಶವನ್ನ ಇಟ್ಕೊಂಡಿದ್ರ? ಅಲ್ಲಿ ಹತ್ಯೆಗಳಾಗಿದ್ದು ನಿಜಾನ? ಅದ್ರ ಬಗ್ಗೆ ಇನ್ನೂ ಕೂಡ ಅನುಮಾನ ಇದೇ ಇದೆ. ಹಾಗಾಗಿ ಆ ಒಂದು ನಿಟ್ಟಿನಲ್ಲೂ ಕೂಡ ಈಗ SIT ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. SIT ಅಧಿಕಾರಿಗಳ ತನಿಖೆಯ ಸಂದರ್ಭದಲ್ಲಿ ಚಿನ್ನಯ್ಯ ಕೊಡುವಂತ ಮಾಹಿತಿ ಏನಿರುತ್ತೆ ಅದು ನೋಡ್ಬೇಕಿದೆ. ಅಂದ್ರೆ ಆತನ ಜೊತೆ ಯಾರ್ಯಾರಿದ್ರು ಅಂತ ಈಗಾಗಲೇ ಅನೇಕ ಮಾಧ್ಯಮಗಳಲ್ಲಿ ಒಂದೊಂದು ರೀತಿಯಾಗಿ ಮಾತನಾಡ್ತಾ ಇದ್ದಾನೆ ಆ ವ್ಯಕ್ತಿ, ಒಂದೊಂದು ರೀತಿ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾನೆ. ಈ ಒಂದು ಪ್ರಕರಣದ ಸುತ್ತ ಬೇರೆ ಬೇರೆ ಪ್ರಕರಣಗಳು ಸೇರ್ಕೊಂಡು ಒಂದ್ ರೀತಿ ಜಂಜಾಟ ಆಗೋಗಿದೆ. ಹಾಗಾಗಿ ಈ ಪ್ರಕರಣದಲ್ಲಿ ಅಂದ್ರೆ ಆತ ಶವಗಳನ್ನ ಹೂತಿಟ್ಟಿದ್ದೆ ಅಂತ ಹೇಳಿದ್ನಲ್ವ, ಆ ಪ್ರಕರಣದಲ್ಲಿ ಸದ್ಯ ಆತ ಸುಳ್ಳು ಹೇಳಿದ್ದ ಅನ್ನುವಂಥ ಕಾರಣಕ್ಕೆ ಅರೆಸ್ಟ್ ಆಗಿರೋದು. ಕಸ್ಟಡಿಗೆ ಪಡ್ಕೊಂಡಿದ್ದಾರೆ SIT ಅಧಿಕಾರಿಗಳು. ಕಸ್ಟಡಿಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಕೇಳೋ ಎಲ್ಲಾ ಪ್ರಶ್ನೆಗಳಿಗೂ ಆತ ಸರಿಯಾದ ಉತ್ತರವನ್ನೇ ಕೊಡ್ತಾನ, ಸತ್ಯಕ್ಕೆ ಹತ್ತಿರವಾದ ಮಾಹಿತಿಯನ್ನೇ ಕೊಡ್ತಾನ, ಅದನ್ನ ನಾವು ಗಮನಿಸಬೇಕಿದೆ.